Sanjevani.
ಇವತ್ತಿನ ಬೆಳಗಿನ ಜಾವ ಕರ್ನಾಟಕದ ಮತ್ತು ನಮ್ಮ ದೇಶದ ಒಬ್ಬ ಹಿರಿಯ ಮುತ್ಸದ್ದಿ, ಅಜಾತಶತ್ರು ಮತ್ತು ಅತ್ಯಂತ ದಕ್ಷ ಆಡಳಿತಗಾರರಾದಂಥ SM ಕೃಷ್ಣ ಅವರು ಇಂದು ನಿಧನರಾಗಿದ್ದಾರೆ. ನಿಜಕ್ಕೂ SM ಕೃಷ್ಣ ಅವರು ಈ ರಾಜ್ಯದಲ್ಲಿ ಒಬ್ಬ ಮಾದರಿ ರಾಜಕಾರಣಿಯಾಗಿ, ಒಬ್ಬ ಮುಖ್ಯಮಂತ್ರಿಗಳು ಹೇಗಿರಬೇಕು, ಯಾವುದೇ ರಾಗ ದ್ವೇಷ ಇರಲಾರ್ದೆ ಎಲ್ಲ ಪಕ್ಷದ ಜನಪ್ರತಿನಿಧಿಗಳ ಜೊತೆಗೆ ಕೊಡುವಂಥ ಗೌರವ ಬಹುಶಃ ಇಂದಿನ ರಾಜಕಾರಣದಲ್ಲಿ SM ಕೃಷ್ಣ ಅವರೊಂದು ಮಾದರಿ. ನಾನು ಕೇಂದ್ರದ ರೈಲ್ವೆ ಮಂತ್ರಿ ಇದ್ದಾಗ SM ಕೃಷ್ಣ ಅವರು ಒಂದು ದಿವಸ ಪೂರ್ತಿ ಮಂಡ್ಯ ಭಾಗದಲ್ಲಿ 2 ರೈಲ್ವೆ ಓವರ್ ಬ್ರಿಡ್ಜ್ಗಳ ಶಂಕುಸ್ಥಾಪನೆಗೆ ಅವ್ರ ಜೊತೆಗೇ ಇದ್ದೆ. ಅವರು ಕೊಡುವಂಥ ಗೌರವ, ಅವ್ರು ಮಾತನಾಡುವಂಥ ಶೈಲಿ ನಿಜಕ್ಕೂ ಇಂದಿನ ರಾಜಕಾರಣಕ್ಕೆ ಒಂದು ಮಾದರಿ ಆದಂಥದ್ದು. ಅವ್ರನ್ನ ಕಳ್ಕೊಂಡಂಥ ಕರ್ನಾಟಕ ಮತ್ತು ನಮ್ಮ ದೇಶ ಒಬ್ಬ ಶ್ರೇಷ್ಠ ಮುತ್ಸದ್ದಿ ರಾಜಕಾರಣಿಯನ್ನು ಕಳ್ಕೊಂಡಿರೋಂಥ ದುಃಖ ನಮಗಿದೆ. ಅವರು ಯಾವ ರೀತಿ ಅಟಲ್ ಬಿಹಾರಿ ವಾಜಪೇಯಿಯವರು ಒಬ್ಬ ಅಜಾತ ಶತ್ರು ಅಂತ ಕರಿತಾಯಿದ್ರು, ಇವತ್ತು ಅದೇ ಮಾದರಿಯಲ್ಲಿ SM ಕೃಷ್ಣ ಅವರು ನಮ್ಮ ಅಗಲಿದ್ದಾರೆ. ಭಗವಂತ ಅವರಿಗೆ ಶಾಂತಿಯನ್ನು ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ಅವ್ರ ನಡುವಿನ ಒಡನಾಟ ಹೇಗಿತ್ತು ಸರ್?
ಒಡನಾಟ, ನಾನು ರೈಲ್ವೆ ಮಂತ್ರಿ ಇದ್ದಾಗ ನಾನು 94ರಲ್ಲಿ MLA ಆಗಿದ್ದೆ. ನನಗೆ ಯಾವುದೇ ಸೈಟ್ ಅಲಾಟ್ಮೆಂಟ್ ಆಗಿದ್ದಿಲ್ಲ, ನಮ್ಮವರೆಲ್ಲರೂ ಇದ್ದರೂ ಸಹಿತ. ಆದರೆ SM ಕೃಷ್ಣ ಅವ್ರಿಗೆ ಒಂದೇ ಒಂದು ಪತ್ರ ಕೊಟ್ಟಿದ್ದಕ್ಕೆ ಆ ಸೈಟ್ ಕೊಟ್ಟರು ನನಗೆ, ಅಲ್ಲಿ HSR ಲೇಔಟ್ನಲ್ಲಿ. ನನ್ನ ಕಷ್ಟ ಕಾಲದಲ್ಲಿ ಆ ಸೈಟ್ ಮಾರಿ ನಾನು ಸಾಲ ಮುಟ್ಲಿಕ್ಕೂ ಒಂದು ದೊಡ್ಡ ಅನುಕೂಲ ಆಯಿತು. ಅವಾಗ ನಾವು ಯಾವಾಗಲೂ SM ಕೃಷ್ಣ ನೆನೆಸ್ತೀವಿ. ಮತ್ತು SM ಕೃಷ್ಣ ಅವರು 2-3 ಸಲ ಅವ್ರ ಮನೆಗೆ ಹೋಗಿದ್ದೇನೆ, ಉಪಹಾರ ಮಾಡಿಸಿದ್ದಾರೆ. ನಾವು ಹೇಳಿದ ಕೆಲಸ ತಕ್ಷಣ BJP Congress ಈ ರೀತಿ ಒಂದು ತಾರತಮ್ಯ ಮಾಡುವಂಥ ವ್ಯಕ್ತಿ ಅಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ಕರ್ನಾಟಕ ಇವತ್ತು ಸಿಲಿಕಾನ್ ಸಿಟಿ ಆಗಬೇಕಾದ್ರೆ ಸಿಂಗಾಪುರ್ ಮಾದರಿ ಅನ್ನುವಂಥದ್ದು ಇವತ್ತೇನೋ ಮಾತಾಡ್ತಾ ಇದ್ವಿ, ಅದು ಮೂಲ ವ್ಯಕ್ತಿನೇ SM ಕೃಷ್ಣ. ಅವ್ರ ಕಾಲದಲ್ಲೇ IT BT ಮತ್ತು ಇದೆಲ್ಲ ಬಂದ ಮೇಲೆ ಇಡೀ ರಾಜ್ಯದ ಒಂದು ಚಿತ್ರಣನೇ ಬದಲಾವಣೆ ಆಗಲಿಕ್ಕೆ SM ಕೃಷ್ಣ ಅವ್ರು ಭಾಳ ಅಪಾರ ಕೊಡುಗೆ ಇದೆ. ಅವ್ರ ಚುನಾವಣೆಯನ್ನು ಮುಂಚೂಣಿಯಾಗಿ ಸುಮಾರು 6 ತಿಂಗಳ ಮೊದಲು ಚುನಾವಣೆ ಘೋಷಿಸಿದ್ರು. ಇದರಿಂದ ಜನರ ಮನಸ್ಸಿನಲ್ಲಿ ಬರಗಾಲದು ಭಾಳ ಇತ್ತು. ಅವಾಗ ನಮ್ಮ ಸರ್ಕಾರಕ್ಕೂ ಪೆಟ್ಟು ಬಿತ್ತು, ಅವ್ರಿಗೂ ಪೆಟ್ಟು ಬಿತ್ತು.